ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ವಿಕ್ಟ್ರಿ ಟೂನಲ್ಲಿ ತರುಣ, ನಾನು, ಶರಣ್ ಸರ್ ಒಟ್ಟಿಗೆ ಕೆಲಸ ಮಾಡಿದ್ವಿ. ಅದಾದಮೇಲೆ ಮತ್ತೆ ಇವರಿಬ್ಬರು ಕಾಂಬಿನೇಷನಲ್ಲಿ ಒಂದು ಹಿಟ್ ಸಿನಿಮಾ ನೋಡಿದ್ದು ಖುಷಿ ಇದೆ. ಸುಮ್ಮನೆ ತುಂಬ ಹೊಗಳಲ್ಲ, one of the best cinema ಈ ವರ್ಷದಲ್ಲಿ ರಿಲೀಸ್ ಆಗಿರೋದ್ರಲ್ಲಿ the best cinema ಅಂತ ಹೇಳ್ಬೋದು. ಸೌಂಡ್ ಆಗಲಿ, ಕ್ಯಾಮ್ರಾ ವರ್ಕು ಎಲ್ಲದೂ ಅದ್ಭುತವಾಗಿದೆ. ಯೂಶಲಿ ಸ್ಕ್ರೀನ್ ಮೇಲೆ ಒಂದ ಪ್ರೊಡ್ಯೂಸರ್ ಕಾಣ್ತಾರೆ, ಇಲ್ಲ ಡೈರೆಕ್ಟರ್ ಕಾಣ್ತಾರೆ. ಇದರಲ್ಲಿ ಇಬ್ಬರು ಕಾಣ್ತಾ ಇದ್ದಾರೆ. ಅದ್ರ ಹಿಂದೆ ಇಡೀ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು ಟೀಮ್ ಇದೆ. ಈ ಸಿನಿಮಾನ ಮಾತ್ರ ಮಿಸ್ ಮಾಡಿಕೊಂಡ್ರೆ ತುಂಬ ದೊಡ್ಡ ಲಾಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಫ್ಯಾಮಿಲಿ ಸಮೇತ ಮಕ್ಕಳು ಎಸ್ಪೆಷಲಿ ಎಂಜಾಯ್ ಮಾಡುವಂಥ ಮೂಮೆಂಟ್ಸ್ ಇದೆ. ನಾವು ಫಿಲ್ಮ್ ಮೇಕರ್ ಆಗಿ ತುಂಬ ಕಡೆ ನಾನೇ ಬೆಚ್ಚಬಿದ್ದೋಗಿದ್ದೆ. ಸೊ ಅಂಥ ಚೆನ್ನಾಗಿ ಸೌಂಡ್ ಡಿಸೈನ್ ಮಾಡಿದ್ದಾರೆ. ತುಂಬ ದೊಡ್ಡ ಟೆಕ್ನಿಷಿಯನ್ ಟೀಮ್ ಇದ್ರ ಹಿಂದೆ ಇದೆ. ಈ ಸಿನಿಮಾ ಗೆದ್ದರೆ ಈ ಥರದ್ದು ಇನ್ನೂ ಒಂದಷ್ಟು ಸಿನಿಮಾ, ಒಳ್ಳೊಳ್ಳೆ ಸಿನಿಮಾಗಳು ಬರೋ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you. Thank you ಮಚ್ಚ.